ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದು ಮೊಬೈಲ್ ಮೂಲಕನೇ ನಿಮ್ಮ ಒಂದು ration card active ಇದೇನೋ ಅಥವಾ ಈಗ inactive ಇದೇನೋ ಅಂತ ನೀವು ತಿಳ್ಕೊಳ್ರಿ. ಅಂದ್ರೆ ನಿಮ್ಮ ಒಂದು ration card ಚಾಲ್ತಿಯಲ್ಲಿದೇನೋ ಅಥವಾ ಬಂದ್ ಆಗಿದೇನೋ ಅಂತ ನೀವು ಈಸಿಯಾಗಿ ತಿಳ್ಕೊಳ್ಬೋದು ನಿಮ್ಮ ಒಂದು ಮೊಬೈಲ್ ಮೂಲಕ. ಮತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಇರ್ತಕ್ಕಂತ ಎಲ್ಲಾ ಮೆಂಬರ್ಸ್ಗೆ ಎಷ್ಟೆಷ್ಟು ಕೆಜಿ ಅಮೌಂಟ್ಸ್ ಬೀಳು, ಸಾರಿ, ಎಷ್ಟೆಷ್ಟು ಕೆಜಿ ಅಕ್ಕಿ ಬೀಳುತ್ತೆ ಅಂತ ನೀವು ಈಸಿಯಾಗಿ ನಿಮ್ಮೊಂದು ಮೊಬೈಲ್ ಮೂಲಕ ತಿಳ್ಕೊಬಹುದು. ಅದು ಹೇಗ್ ತಿಳ್ಕೊಬೇಕಂತ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟ್ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ, ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಿಂಪಲ್ ಆಗಿ ಆಹಾರ ಅಂತ ನೀವು ಸರ್ಚ್ ಮಾಡಿ. ಸೊ ಅಲ್ಲಿ ಟೈಪ್ ಮಾಡ್ಕೋಬೇಕು. ಸೊ ಟೈಪ್ ಮಾಡ್ಕೊಂಡ್ಮೇಲೆ, ಆಹಾರ ಅಂತ ಟೈಪ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ನೀವು ಸರ್ಚ್ ಬಾರ್ ಮೇಲೆ ಮತ್ತೆ ಕ್ಲಿಕ್ ಕೊಡಿ. ಸೊ ಕ್ಲಿಕ್ ಕೊಟ್ಟಾಗ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಫಸ್ಟ್ ವೆಬ್ಸೈಟ್ ಶೋ ಆಗ್ತಿದೆಯಲ್ವಾ, the Department of Food Civil Supplies and Consumer Affairs, Govt of Karnataka ಅಂತ. ಸೊ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಮೇಲೆ, ಸೊ ನೋಡ್ಕೊಳ್ಳಿ, ಹಂಗೆ ಮೇಲ್ಗಡೆ ಎತ್ಕೊಂಡು ಅಂದ್ರೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ತ್ರೀ ಡಾಟ್ಸ್ ಶೋ ಆಗ್ತಿದೆ ಅಲ್ವಾ? ಈ ಒಂದು ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಈ ಸೇವೆಗಳು ಅಂತ ಇಲ್ಲಿ ಶೋ ಆಗ್ತಿದೆ ಅಲ್ವಾ? ಈ ಸೇವೆಗಳ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಂಗೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದ್ರೆ ಇಲ್ಲಿ ತ್ರೀ ಡಾಟ್ಸ್ ಶೋ ಆಗ್ತಿದೆ ಅಲ್ವಾ? ಆ ಒಂದು ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಕೊಟ್ಟು ಇಲ್ಲಿ ಈ ಸ್ಥಿತಿ ಅಂತ ಶೋ ಆಗ್ತಿದೆಯಲ್ವಾ, ಈ ಸ್ಥಿತಿ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಈ ಸ್ಥಿತಿ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಹೊಸ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಇದೆಯಲ್ವಾ, ಈ ಒಂದು ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನು ಇಲ್ಲಿ ಕಲಬುರಗಿ ವಿಭಾಗನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳಿ, ಇಲ್ಲಿ Food Civil Supply and Consumer Affairs ಅಂತ ಒಂದು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯ್ತು. ಇಲ್ಲೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆ ಅಲ್ವಾ, ಸ್ಟೇಟಸ್ ಆಫ್ ration card ಅಂತೇಳಿ, ಈ ಸೆಕೆಂಡ್ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ನಿಮ್ಮ ಒಂದು ಕಾರ್ಡು ಏನು ಚಾಲ್ತಿಯಲ್ಲಿ ಇದೆನೋ ಅಥವಾ ಬಂದಾಗಿದೆನೋ ಅಥವಾ ಆಕ್ಟಿವ್ ಅಥವಾ inactive ಅಂತಾರೆ, ಎಷ್ಟು ಕೆಜಿ ಅಕ್ಕಿ ಬೀಳುತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಮೆಂಬರ್ಸ್ಗೆ ಅಂತ ನೀವು ತಿಳ್ಕೊಬೇಕಪ್ಪ ಅಂತಂದ್ರೆ, ಆ ಒಂದು ಸ್ಟೇಟಸ್ ಆಫ್ ration card ಅಂತ ಇದೆ ಅಲ್ವಾ, ಪಡಿತರ ಚೀಟಿ ವಿವರ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ವಿತ್ OTP ಅಥವಾ ವಿತೌಟ್ OTP ಅಂತ ಎರಡು ಆಪ್ಷನ್ಸ್ ಇದೆ. ಸೊ ನಾನು ನಿಮ್ಗೆ ವಿತ್ OTP ಬೇಕಪ್ಪ ಅಂತಂದ್ರೆ ನೀವು OTPನ ಚೂಸ್ ಮಾಡ್ಕೊಳ್ಳಿ. ನಾನು ವಿತೌಟ್ OTPನ ಚೂಸ್ ಮಾಡ್ಕೋತೀನಿ. ಸೊ ವಿತೌಟ್ OTPನ ಚೂಸ್ ಮಾಡ್ಕೊಂಡ್ಮೇಲೆ ಇಲ್ಲಿ RC number ಅಂತ ಕೇಳುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ನ ಅಲ್ಲಿ ಎಂಟರ್ ಮಾಡಿ ಅಂತ ಕೇಳುತ್ತೆ. ಸೊ ration card ನಂಬರ್ನ ಅಲ್ಲಿ ಹಾಕಿದ್ಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಶೋ ಇದೆ, ಮುಂದೆ ಶೋ ಆಗ್ತಿದೆ ಅಲ್ವಾ, ಈ ಒಂದು ಗೋ ಅಂತ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದಾಗ ಸಿಂಪಲ್ ಆಗಿ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಆಗುತ್ತೆ.
ಇಲ್ಲಿ ನೋಡ್ಕೊಳ್ಳಿ, ಹಂಗೆ ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಸ್ಟೇಟಸ್ ಸ್ಥಿತಿ ಅಂತ ಇದೆ ಅಲ್ವಾ? ರೇಷನ್ ಕಾರ್ಡ್ ಇಲ್ಲಿ ಪಡಿತರ ಚೀಟಿ ನಂಬರ್ ಇರುತ್ತೆ. ಸೊ ಡಿಸ್ಟಿಕ್ಕು, ತಾಲೂಕು, ಸ್ಥಳ, ಮತ್ತೆ ಇಲ್ಲಿ ration card ಸ್ಟೇಟಸ್ ಬಂದ್ಬಿಟ್ಟು ನೋಡಿ, ಇಲ್ಲಿ ಇವ್ರದ್ದು ration card ಬಂದ್ಬಿಟ್ಟು ಆಕ್ಟಿವ್ ಅಂತಿದೆ. ಸೊ ಇಲ್ಲಿ ಮೆಂಬರ್ಸ್ ಕೌಂಟ್ ಬಂದ್ಬಿಟ್ಟು ಎರಡಿದೆ, eKYC done ಅಂತ ಇದೆ. ಸೊ ನೋಡ್ಕೊಳ್ಳಿ, ಇವರ ಒಂದು ರೇಷನ್ ಕಾರ್ಡ್ ಅಲ್ಲಿ ಸೊ ಟೋಟಲಿ ಟೂ ಮೆಂಬರ್ಸ್ ಅವರೇ, ಅದಕ್ಕೆ eKYC done ಅಂತ ಇದೆ. ಸೊ ಯಾರ್ಯಾರ್ದು eKYC done ಅಂತ ಇಲ್ವೋ, ಸೊ eKYC remaining ಯಾರ್ದು ಮಾಡಿಸ್ಬೇಕು ಅಥವಾ ಯಾರ್ದು eKYC ಆಗಿಲ್ಲ ಅಂತ ಕೆಳಗಡೆ ಇಲ್ಲಿ ಶೋ ಆಗುತ್ತೆ. ಸೊ eKYC ಎಲ್ಲಿ ಮಾಡಿಸ್ಬೇಕಪ್ಪ ಅಂತಂದ್ರೆ, ನಿಮ್ಮ ಒಂದು ಹತ್ತಿರದ ಎಂತ ಅಂತಂದ್ರೆ ಈಗ ಕರ್ನಾಟಕವನ್ನು ಗ್ರಾಮವನ್ನು CSC ಸೆಂಟರ್ಗೆ ಹೋಗಿ ನೀವು eKYCನ ಮಾಡಿಸಿ. ಸೊ ಅದಕ್ಕೇನು ration card ಬಂದಾಗಿರುತ್ತೆ, ಅದನ್ನು ಮಾಡಿಸಿ. eKYC ಮಾಡಿಸಿಲ್ಲ ಅಂತಂದ್ರೆ ration card complete ಆಗಿ ಬಂದಾಗುತ್ತೆ, ನಿಮ್ಗೆ ರೇಷನ್ನೇ ಬರಲ್ಲ. ಹೋಗ್ಬಿಟ್ಟು ಬೇಗ ಹೋಗ್ಬಿಟ್ಟು ಯಾರು eKYCನ ಮಾಡಿಸಿಲ್ಲ, ಸೊ ಈಗಲೇ eKYCನ ಮಾಡಿಸ್ಕೊಳ್ಳಿ. ಮತ್ತೆ ನಿಮ್ಮ ಹಳೆ ration card ಬಂದಾಗಿತ್ತಲ್ವಾ, ಸೊ ಅದು ಮತ್ತೆ ರೀಕಂಟಿನ್ಯೂ ಆಗುತ್ತೆ. ಸೊ ಈಗ ನೋಡೋದಾದ್ರೆ ನೋಡ್ಕೊಳ್ಳಿ, ನಿಮ್ಮ ಒಂದು ration card active ಇದೆ ಅಂದ್ರೆ ಈಗ ಚಾಲ್ತಿಯಲ್ಲಿದೆ ಅಂತೀರಲ್ವಾ? ಸೊ ಆಕ್ಟಿವ್ ಇದೆ ಅಂತಂದ್ರೆ ನಿಮ್ಗೆ ಎಷ್ಟು ಅಕ್ಕಿ ಬೀಳುತ್ತೆ, ಎಷ್ಟು ಕೆಜಿಗೆ ಎಷ್ಟು ಅಕ್ಕಿ, ಅಂದ್ರೆ ಈಗ ಒಬ್ಬ ಮೆಂಬರ್ಗೆ ಎಷ್ಟು ಕೆಜಿ ಅಕ್ಕಿ ಬರುತ್ತೆ, ಗೋಧಿ ಬರುತ್ತೆ, ಜೋಳ ಬರುತ್ತೆ ಅಂತ ನಿಮ್ಗೆ ಡೌಟ್ಸ್ ಇದೆ. ಸೊ ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸೊ ನೋಡ್ಕೊಳ್ಳಿ, ಒಂದು ಮೆಂಬರ್ಗೆ ಅಂದ್ರೆ ಒಬ್ಬ ಮೆಂಬರ್ಗೆ, ಒಬ್ಬ ಸದಸ್ಯನಿಗೆ ರೇಷನ್ ಬಂದ್ಬಿಟ್ಟು ಅಕ್ಕಿ ಬಂದ್ಬಿಟ್ಟು 6 ಕೆಜಿ ಬರುತ್ತೆ. ಸೊ ಎರಡೇ ಆಪ್ಷನ್ಸ್ ಇರೋದಿಲ್ಲಿ, ಜೋಳ ಬಂದ್ಬಿಟ್ಟು 4 ಕೆಜಿ ಇದೆ. ಅಕ್ಕಿ ಒಬ್ಬ ಒಂದು ಈಗ ನಿಮ್ಮ ಒಂದು ಕಾರ್ಡಲ್ಲಿ ಈಗ ಒಂದು 10 ಜನ ಇದ್ದೀರಾ ಅಂತ ಅನ್ಕೊಳ್ಳಿ. ಸೊ ಒಬ್ನಿಗೆ 6 ಕೆಜಿ ಅಕ್ಕಿ ಮತ್ತೆ 4 ಕೆಜಿ ಜೋಳ, ಈ ರೀತಿನೇ ಕೌಂಟ್ ಮಾಡ್ಕೊಂಡ್ರೆ ಟೋಟಲಿ ಎಷ್ಟು ಬೀಳುತ್ತೆ ಅಂತ ನಿಮ್ಗೆ ಲೆಕ್ಕ ಸಿಗುತ್ತೆ. ಸೊ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.